ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ August 2024ರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನು ನೋಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಒಲಿಂಪಿಕ್ ಕಂಚಿನ ಪದಕ ವಿಜೇತ ಸ್ವಪ್ನಿಲ್ ಕುಸಾಲೆ ಇವರು ಎಷ್ಟು ಮೀಟರ್ ಏರ್ ರೈಫಲ್ನಲ್ಲಿ, ಎಷ್ಟು ಮೀಟರ್ ಏರ್ ರೈಫಲ್ ಈ ಒಂದು ಗೇಮ್ನಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡ್ರು ಅಂತೇಳಿ. ಸರಿಯಾದ ಉತ್ತರ 50 ಮೀಟರ್. 50 ಮೀಟರ್ ಏರ್ ರೈಫಲ್ ಸ್ಪರ್ಧೆಯಲ್ಲಿ ಸ್ವಪ್ನಿಲ್ ಕುಸಾಲೆ ಅವರು 2024ರಲ್ಲಿ ಏನು ಪ್ಯಾರಿಸ್ ಅಲ್ಲಿ ಒಲಿಂಪಿಕ್ ಆಯ್ತಲ್ಲ ಇತ್ತೀಚೆಗೆ, ಈ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಕಂಚಿನ ಪದಕವನ್ನು ಗೆದ್ಕೊಂಡ್ರು. ಕಂಚಿನ ಪದಕವನ್ನು ಗೆದ್ಕೊಂಡ್ರು. ಭಾರತ ಈ ಒಂದು ಒಲಿಂಪಿಕ್ನಲ್ಲಿ ಒಟ್ಟು 6 ಒಲಿಂಪಿಕ್ ಪದಕಗಳನ್ನು ಗೆದ್ಕೊಳ್ತು. ಅದರಲ್ಲಿ ಹೈಯೆಸ್ಟ್ ಅಂದರೆ ಒಂದು ಬೆಳ್ಳಿ ಪದಕ, ಉಳಿದವು 5 ಕಂಚಿನ ಪದಕ. ಸೊ ಈ ಬೆಳ್ಳಿಯ ಪದಕವನ್ನು ಗೆದ್ಕೊಂಡಿದ್ದು ಯಾರು ಕೇಳಿದ್ರೆ ನೀರಜ್ ಚೋಪ್ರಾ. ಸೊ ಈ ನೀರಜ್ ಚೋಪ್ರಾ ಭಾರತದ ಜಾವ್ಲಿನ್ ಪಟು ಆಗಿದ್ದಾರೆ, ಜಾವ್ಲಿನ್ ತಾರೆ ಆಗಿದ್ದಾರೆ. ಇತ್ತೀಚೆಗೆ ಯಾವ ದೇಶವು ವಿಂಡ್ ಡೆಮನ್ ಎಂಬ ಮಿಸೈಲ್ ಅನ್ನು ಲಾಂಚ್ ಮಾಡ್ತು? ವಿಂಡ್ ಡೆಮನ್ ಎನ್ನುವಂಥ ಮಿಸೈಲ್ ನೋಡಿ, ಈ ಒಂದು ಮಿಲಿಟರಿ ಎಕ್ಸಸೈಸ್ ಮತ್ತು ಕೆಲವೊಂದು ಮಿಸೈಲ್ಗಳನ್ನು ಲಾಂಚ್ ಮಾಡಿದ ಸಂದರ್ಭದಲ್ಲಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಪಾರ್ಟೆಂಟ್ current affairs ಆಗುತ್ತೆ ಅದು. ಸೊ ವಿಂಡ್ ಡೆಮನ್ ಅನ್ನುವಂಥ ಮಿಸೈಲ್ ಅನ್ನು ಲಾಂಚ್ ಮಾಡಿದಂತಹ ದೇಶ ಯಾವುದು ಕೇಳಿದ್ರೆ Israel. Option B is the right answer. Actually ಏನಿದು ವಿಂಡ್ ಡೆಮನ್ ಮಿಸೈಲ್ ಅಂತ ಕೇಳಿದ್ರೆ, ಈ ವಿಂಡ್ ಡೆಮನ್ ಮಿಸೈಲ್ ಇದೆಯಲ್ಲ, ಏರ್ ಟು ಸರ್ಫೇಸ್ ಮಿಸೈಲ್ ಆಗಿದೆ. ಇದು ಏರ್ ಟು ಸರ್ಫೇಸ್ ಮಿಸೈಲ್ ಆಗಿರುವಂಥದ್ದು, air to surface missile. CRES ಇದರ ಅಸೆಸ್ಮೆಂಟ್ ಪ್ರಕಾರ ಭಾರತದ ಯಾವ ನಗರ ಅತ್ಯಂತ ಕಲುಷಿತ ನಗರವಾಗಿದೆ? ಸೊ ಸರಿಯಾದ ಉತ್ತರ ಬರ್ನಿ ಹಾಟ್. ಸೊ ಈ ಬರ್ನಿ ಹಾಟ್ ನಗರ ಎಲ್ಲಿ ಇದೆ ಕೇಳಿದ್ರೆ ಇದು ಮೇಘಾಲಯದಲ್ಲಿದೆ, ಮೇಘಾಲಯ ರಾಜ್ಯದಲ್ಲಿದೆ. ಅತ್ಯಂತ ಕಲುಷಿತ ನಗರ ಇದು. ಇನ್ನು ಎರಡನೇ ಸ್ಥಾನದಲ್ಲಿ, ಫಸ್ಟ್ ಪ್ಲೇಸಲ್ಲಿ ಅತ್ಯಂತ ಕಲುಷಿತ ನಗರ ಅಂತೇಳಿ ಬರ್ನಿ ಹಾಟ್ ಗುರುತಿಸ್ಕೊಂಡ್ರೆ, ಎರಡನೇ ಸ್ಥಾನದಲ್ಲಿ ಫರೀದಾಬಾದ್, ಹಾಗೇನೆ ಮೂರನೇ ಸ್ಥಾನದಲ್ಲಿ ನವದೆಹಲಿ ಇದೆ. ಆಕ್ಚುಲಿ ಏನು ಅಸೆಸ್ಮೆಂಟ್ ಇದು? ಕ್ರಿಯೇಸ್ ಮಾಡಿರುವಂತಹ ಈ ಒಂದು ರಿಪೋರ್ಟ್ ಅಸೆಸ್ಮೆಂಟ್ ಏನು ಕೇಳಿದ್ರೆ ಇದು mid annual air quality assessment 2024. ನೋಡಿ, ಇದು ಏನು ಅಸೆಸ್ಮೆಂಟ್ ಅಂತ ಕೇಳಿದ್ರೆ mid annual air quality Quality assessment 2024. ಯಾವ ಒಂದು ಪ್ಲೇಸಲ್ಲಿ ಶುದ್ಧವಾದ ಗಾಳಿ ಇದೆ ಅದರ ಒಂದು ಅಸೆಸ್ಮೆಂಟ್, ಅದರಲ್ಲಿ ಅತ್ಯಂತ ಕಲುಷಿತ ನಗರ ಅಂದರೆ ಕೊನೆಯ ಪ್ಲೇಸಲ್ಲಿರುತ್ತೆ ಈ ಒಂದು ಶುದ್ಧವಾದ ಗಾಳಿಯ ನಗರಗಳ ಪಟ್ಟಿಯಲ್ಲಿ. ಬರ್ನಿಹಾಟ್ ಅತ್ಯಂತ ಕಲುಷಿತ ನಗರ ಅಂತೇಳಿ ಘೋಷಣೆ ಮಾಡಲಾಯಿತು. ಇದು ಮೇಘಾಲಯ ರಾಜ್ಯದಲ್ಲಿದೆ. ಒಲಿಂಪಿಕ್ ಸ್ವರ್ಣ ಪದಕ ವಿಜೇತ ಅರ್ಷದ್ ನದೀಮ್ ಅವರಿಗೆ ಯಾವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು? ಸರಿಯಾದ ಉತ್ತರ ಹಿಲಾಲ್ ಎ ಇಮ್ತಿಯಾಜ್. ಹಿಲಾಲ್ ಎ ಇಮ್ತಿಯಾಜ್ ಎನ್ನುವಂಥ ಒಂದು ಗೌರವ ಪುರಸ್ಕಾರವನ್ನು ನೀಡಲಾಯಿತು. ಇದು ಪಾಕಿಸ್ತಾನದ ಎರಡನೇ ಅತ್ಯುಚ್ಚ ನಾಗರಿಕ ಪುರಸ್ಕಾರ. ನಾಗರಿಕ ಪುರಸ್ಕಾರ, Pakistan second highest civilian honour ಇದು. ಸುಮಾರು 32 ವರ್ಷದ ನಂತರ ಪಾಕ್ಗೆ ಈ ಒಂದು ಒಲಿಂಪಿಕ್ ಮೆಡಲ್ ದೊರಕಿದ್ದು, ಒಲಿಂಪಿಕ್ ಮೆಡಲ್. ಇನ್ನು ಈ ಒಂದು ಗೌರವಕ್ಕೆ ಪಾತ್ರರಾದಂಥ ಅರ್ಷದ್ ನದೀಮ್ ಅವರಿಗೆ ಹಿಲಾಲ್ ಎ ಇಮ್ತಿಯಾಜ್ ಅಂತೇಳಿ ಗೌರವವನ್ನು ಕೊಡಲಾಯಿತು, ಪುರಸ್ಕಾರವನ್ನು ನೀಡಲಾಯಿತು. ಇನ್ನು ಈ ಅರ್ಷದ್ ನದೀಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವರೊಬ್ಬ ಜಾವಲಿನ್ ತಾರೆ. ಸೊ ಇವರು ಈ 2024 ಪ್ಯಾರಿಸ್ ಒಲಿಂಪಿಕ್ನಲ್ಲಿ 92.97 ಮೀಟರ್ ಜಾವಲಿನನ್ನು ಎಸೆಯೋದ್ರ ಮೂಲಕ ಚಿನ್ನದ ಪದಕವನ್ನು ಪಡ್ಕೊಳ್ತಾರೆ. ನಾನು ಆಗಲೇ ಹೇಳಿದಾಗೆ ನೀರಜ್ ಚೋಪ್ರಾ ಅವರು ಬೆಳ್ಳಿಯ ಪದಕವನ್ನು ಪಡ್ಕೊಂಡ್ರು. ಸೊ ಈ ಚಿನ್ನದ ಪದಕ ಪಡೆದಿರುವಂತಹ ಅರ್ಷದ್ ನದೀಮ್ ಅವರಿಗೆ ಪಾಕಿಸ್ತಾನದ ಎರಡನೇ ಅತ್ಯುಚ್ಚ ನಾಗರಿಕ ಪುರಸ್ಕಾರವಾದ ಹಿಲಾಲ್ ಎ ಇಮ್ತಿಯಾಜ್ ಎನ್ನುವಂತಹ ಗೌರವ ನೀಡಲಾಯಿತು. Airport Authority of India, Airport Authority of India AAI ಅಂತ ನಾವೇನು ಕರಿತೀವಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ M Suresh. Option B is the right answer. M Suresh ಅವರು ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇನ್ನು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಇದರ ಬಗ್ಗೆ ಮಾತಾಡೋದಾದರೆ ಇದು 1 ಏಪ್ರಿಲ್ 1995ರಲ್ಲಿ ಪ್ರಾರಂಭ ಆಯ್ತಿದು ಪ್ರಾರಂಭ. ಸೊ ಇದರ ಕೇಂದ್ರ ಸ್ಥಾನ ಇರೋದು ಎಲ್ಲಿ ಕೇಳಿದ್ರೆ, ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದ್ರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ನವದೆಹಲಿಯಲ್ಲಿ, ನವದೆಹಲಿಯಲ್ಲಿ. ಸೊ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ನಾವು ಆಗಲೇ ಹೇಳಿದಾಗೆ ಅದರ ಅಧ್ಯಕ್ಷರು, ನೂತನ ಅಧ್ಯಕ್ಷರು ಎಂ ಸುರೇಶ್. ಮನು ಬಾಕರ್ ಮತ್ತು ಸರಬ್ಜೋತ್ ಸಿಂಗ್ ಇವರು ಒಲಿಂಪಿಕ್ನಲ್ಲಿ ಯಾವ ಪದಕವನ್ನು ಗೆದ್ಕೊಂಡ್ರು? ಸರಿಯಾದ ಉತ್ತರ ಇವರು ಕಂಚಿನ ಪದಕವನ್ನು ಗೆದ್ಕೊಂಡ್ರು. Option C is the right answer. ಯಾವ ಈವೆಂಟಲ್ಲಿ ಗೆದ್ಕೊಂಡ್ರು ಕೇಳಿದ್ರೆ 10 metre air rifle air pistol, 10 ಮೀಟರ್ ಏರ್ ಪಿಸ್ಟಲ್ನಲ್ಲಿ ಇವರಿಗೆ ಈ ಒಂದು ಜೋಡಿಗೆ, ಮನು ಬಾಕರ್ ಮತ್ತು ಸರಬ್ಜೋತ್ ಸಿಂಗ್ ಜೋಡಿಗೆ ಕಂಚಿನ ಪದಕ ಸಿಕ್ತು, ಕಂಚಿನ ಪದಕ ಸಿಕ್ತು. ಇನ್ನು ಮನು ಬಾಕರ್ ಬಗ್ಗೆ ಹೇಳೋದಾದ್ರೆ, ಮನು ಬಾಕರ್ ಇದುವರೆಗೆ ನಡೆದಿರುವಂತಹ ಎಲ್ಲ ಒಲಿಂಪಿಕ್ಗಳಲ್ಲಿ ಒಂದು ಒಲಿಂಪಿಕ್ನಲ್ಲಿ ಎರಡು ಪದಕವನ್ನು ಪಡೆದ, ಎರಡು ಪದಕ ಪಡೆದ ಏಕೈಕ ಮಹಿಳೆ, ಏಕೈಕ ಮಹಿಳೆ ಯಾರು? ಮನು ಬಾಕರ್. 2024ನೇ ಸಾಲಿನ ಮಹಿಳೆಯರ ಏಷ್ಯಾ ಕಪ್ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾ. ಶ್ರೀಲಂಕಾ ಈ ಒಂದು ಫೈನಲ್ ಪಂದ್ಯದಲ್ಲಿ ಭಾರತವನ್ನು ಸೋಲಿಸಿ 2024 ಏಷ್ಯಾ ಕಪ್ಪನ್ನು ಗೆದ್ಕೊಳ್ತು. ಇದರಲ್ಲಿ ಎರಡು ಅಂಶ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನು ಕೇಳಿದ್ರೆ player of the match, player of the final match, player of the final match. So player of the final match ಯಾರು ಅಂತ ಕೇಳಿದ್ರೆ ಸಮರ ವಿಕ್ರಮೆ, ಸಮರ ವಿಕ್ರಮೆ ಇವರು ಶ್ರೀಲಂಕಾದವರು. ಇನ್ನು ಮ್ಯಾನ್ ಆಫ್ the series ಅಥವಾ ಮ್ಯಾನ್ ಆಫ್ the ಅಲ್ಲ player of the tournament, man of the series ಅಂತ ನಾವು ಬಾಯ್ಸಿಗೆ ಹೇಳ್ತೀವಿ ಸಾಮಾನ್ಯವಾಗಿ, ಇದನ್ನು ನಾವು ಪ್ಲೇಯರ್ ಆಫ್ the tournament. ಈ ಟೂರ್ನಮೆಂಟ್ನ ಪ್ಲೇಯರ್ ಆಫ್ the tournament ಈ ಪದಕವನ್ನು ಗೆದ್ಕೊಂಡವರು ಯಾರು ಕೇಳಿದ್ರೆ ಚಮರಿ ಅಟ್ಟಪಟ್ಟು. ಹೆಸರು ನೋಡಿದ್ರೆ ಗೊತ್ತಾಗತ್ತೆ ನಮಗಿದು ಶ್ರೀಲಂಕಾದ ಹೆಸರು ಅಂತೇಳಿ. ಸೊ ಚಮರಿ ಅಟ್ಟಪಟ್ಟು. UPSC ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Preeti Sudan. Option D is the right answer. Sudan ಆಗಿದೆ ಇದು, ಪ್ರೀತಿ ಸುದಾನ್. ನೀತಿ ಆಯೋಗದ 9ನೇ ಸಮ್ಮೇಳನದ ಥೀಮ್ ಏನಾಗಿತ್ತು? ಸರಿಯಾದ ಉತ್ತರ ಇದರ ಥೀಮ್ ವಿಕಸಿತ ಭಾರತ ಎಟ್ 2047, ವಿಕಸಿತ ಭಾರತ. ಸೊ ನೀತಿ ಆಯೋಗದ ಈ 9ನೇ ಸಮ್ಮೇಳನದ ಥೀಮ್ ಯಾಕೆ 2047 ವಿಕಸಿತ ಭಾರತ ಎಟ್ ವಿಕಸಿತ ಭಾರತ ಅಂತ ಆಗಿತ್ತು ಕೇಳಿದ್ರೆ, 2047ರ ಹೊತ್ತಿಗೆ ಭಾರತವನ್ನು ಡೆವಲಪ್ಡ್ ಕಂಟ್ರಿ ಅಥವಾ ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಗೆ ಸೇರಿಸುವ ಗುರಿ. ಈಗ ಅಭಿವೃದ್ಧಿಶೀಲ ಇದೆ, 47 ಹೊತ್ತಿಗೆ ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಗೆ ಸೇರಿಸುವ ಗುರಿ, ಒಂದು ದೀರ್ಘಕಾಲೀನ ಗುರಿಯನ್ನು ಇಟ್ಕೊಂಡು 2024ರ ನೀತಿ ಆಯೋಗದ 9ನೇ ಸಮ್ಮೇಳನದ ಥೀಮನ್ನು ವಿಕಸಿತ ಭಾರತ ಎಟ್ 2047 ಅಂತೇಳಿ ಥೀಮ್ ಇಡಲಾಗಿತ್ತು. ಇತ್ತೀಚೆಗೆ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದ ಮೊಯಿಡಾಮ್ಸ್, ಈ ಮೊಯಿಡಾಮ್ಸ್ ಯಾವ ರಾಜ್ಯದಲ್ಲಿದೆ ಕೇಳ್ತಾರೆ. ಸರಿಯಾದ ಉತ್ತರ ಇದು ಅಸ್ಸಾಂನಲ್ಲಿರುವಂಥದ್ದು. Option B is the right answer, ಅಸ್ಸಾಂನಲ್ಲಿರುವಂಥದ್ದು. ಇನ್ನು ಯುನೆಸ್ಕೋ ಬಗ್ಗೆ ಹೇಳೋದಾದರೆ, ಯುನೆಸ್ಕೋ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಯುನೆಸ್ಕೋ ಇದೆಯಲ್ಲ, ಇದು 26 ಜನವರಿ, ಸಾರಿ ಇದು ಅಸ್ಸಾಂ ಬಗ್ಗೆ ಇರುವಂಥದ್ದು. ಯುನೆಸ್ಕೋ ಬಗ್ಗೆ ಮತ್ತೆ ನೋಡೋಣ. ಸೊ ಅಸ್ಸಾಂ ಬಗ್ಗೆ ನೋಡೋದಾದರೆ ಅಸ್ಸಾಂ ರಾಜ್ಯ ಇದೆಯಲ್ಲ, 26 ಜನವರಿ 1950ರಲ್ಲಿ ಸ್ಥಾಪನೆ ಆಯಿತು. ಸೊ ಅಸ್ಸಾಂ ರಾಜ್ಯದ ರಾಜಧಾನಿ ಡಿಸ್ಪುರ್, ಅಸ್ಸಾಂ ಡಿಸ್ಪುರ್ ಅಂತೀವಲ್ಲ, ಸೊ ಡಿಸ್ಪುರ್. ಸೊ ಇದರ ಚೀಫ್ ಮಿನಿಸ್ಟರ್ ಹೇಮಂತ ಬಿಶ್ವ ಶರ್ಮಾ. ಹೇಮಂತ ಬಿಸ್ವ ಶರ್ಮಾ ಇದಾರಲ್ಲ, ಪ್ರಸ್ತುತ ಇದರ ಅಸ್ಸಾಂನ ಚೀಫ್ ಮಿನಿಸ್ಟರ್. ಜಿಷ್ಣುದೇವ ವರ್ಮಾ ಇತ್ತೀಚೆಗೆ ಯಾವ ರಾಜ್ಯದ ರಾಜ್ಯಪಾಲರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Telangana. Option A is the right answer, Telangana. Small Industries Development Bank of India, SIDBI ಅಂತೀವಲ್ಲ, ಸ್ಮಾಲ್ ಇಂಡಸ್ಟ್ರಿ ಸಿಡ್ಬಿ ಅಂತ ಕರಿತೀವಿ ನಾವು ಶಾರ್ಟ್ ಆಗಿ. ಸೊ ಸಿಡ್ಬಿ ಅಥವಾ SIDBI ಅಥವಾ Small Industries Development Bank of India ಇದರ ನೂತನ ಅಧ್ಯಕ್ಷರು ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manoj Mittal. Option C is the right answer, Manoj Mittal. So ಈ Small Industries Development Bank of India ಇದೆಯಲ್ಲ, ಇದು 1990 ಏಪ್ರಿಲ್ 2ರಂದು ಶುರುವಾಯಿತು, 2ರಂದು ಪ್ರಾರಂಭ ಆಯಿತು. ಹಾಗೆಯೇ ಇದರ ಕೇಂದ್ರ ಕಚೇರಿ ಇರುವಂಥದ್ದು ಉತ್ತರ ಪ್ರದೇಶದ ಲಕ್ನೋದಲ್ಲಿ. ಉತ್ತರ ಪ್ರದೇಶ ರಾಜ್ಯದ ಲಕ್ನೋನಲ್ಲಿ ಇದರ ಕೇಂದ್ರ ಕಚೇರಿ ಇರುವಂಥದ್ದು. 2024ನೇ ವಿಶ್ವ ಅಂತರಿಕ್ಷ ಪುರಸ್ಕಾರ, ವಿಶ್ವ ಅಂತರಿಕ್ಷ ಪುರಸ್ಕಾರ ಕೆಳಗಿನ ಯಾವುದಕ್ಕೆ ಸಿಕ್ತು? ಸರಿಯಾದ ಉತ್ತರ option D, Chandrayaan 3 mission. Chandrayaan 3 ಮಿಷನ್ಗೆ 2024ನೇ ಸಾಲಿನ ವಿಶ್ವ ಅಂತರಿಕ್ಷ ಪುರಸ್ಕಾರ ಸಿಕ್ತು. ಇದು ಆ್ಯಕ್ಚುಲಿ ಲಾಂಚ್ ಆಗಿದ್ದು ಚಂದ್ರಯಾನ 3 ಇದೆಯಲ್ಲ, ಇದ್ರ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಕೇಳ್ತಾರೆ. ಜುಲೈ 14, 2023ರಲ್ಲಿ ಇದು ಲಾಂಚ್ ಆಗಿದ್ದು.
ಇದ್ರ ಬಗ್ಗೆ ಇರುವಂಥ ಇನ್ನೊಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನು ಕೇಳಿದ್ರೆ, ಇದು ಉಡಾವಣೆ ಮಾಡಿದಂಥ ರಾಕೆಟ್ ಯಾವುದು ಅಂತೇಳಿ, LVM3 ಉಡಾವಣೆ ಮಾಡಿದಂತಹ ರಾಕೆಟ್. ಎಲ್ಲಿಂದ ಉಡಾವಣೆ ಮಾಡಿದ್ರು? Satish Dhawan Space Centre, Satish Dhawan Space Centre, Sriharikota. ಹಾಗಾದರೆ ಇದರ ಲ್ಯಾಂಡರ್ ಯಾವುದು ಕೇಳಿದ್ರೆ ವಿಕ್ರಮ್. ತುಂಬ ಸರಿ ಎಕ್ಸಾಮಲ್ಲಿ ಕೇಳುವಂಥ ಪ್ರಶ್ನೆ ಇದು, ಲ್ಯಾಂಡರ್ ವಿಕ್ರಮ್. ಹಾಗಾದರೆ ರೋವರ್ ಯಾವುದು ಕೇಳಿದ್ರೆ, ಇದನ್ನು ಲಾಂಚ್ ಮಾಡಿದಂಥ ರೋವರ್ ಪ್ರಗ್ಯಾನ್. ಸೊ ಈ ಎಲ್ಲ ಅಂಶಗಳು ಗೊತ್ತಿರಲಿ. ಉಡಾವಣೆ ಮಾಡಿದಂಥ ರಾಕೆಟ್ ಯಾವ ಪ್ಲೇಸಿಂದ ಉಡಾವಣೆ ಮಾಡಿದ್ರು, ಉಡಾವಣೆ ಮಾಡಲು ಬಳಸಿದಂಥ ಲ್ಯಾಂಡರ್ ಮತ್ತು ಬಳಸಿದಂಥ ರೋವರ್, ಇವೆಲ್ಲವೂ ಗೊತ್ತಿರಲಿ. ಸೊ ಚಂದ್ರಯಾನ 3 ಮಿಷನ್ಗೆ ವಿಶ್ವ ಅಂತರಿಕ್ಷ ಪುರಸ್ಕಾರ 2024 ಅವಾರ್ಡ್ ಸಿಕ್ತು. ಯಾವ ರಾಜ್ಯದಲ್ಲಿ ನೀತಿ ಆಯೋಗವು ಥಿಂಕ್ ಟ್ಯಾಂಕ್ ಗ್ರಿಟ್ ಅನ್ನು ಶುರು ಮಾಡ್ತು? ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಗುಜರಾತ್ನಲ್ಲಿ ನೀತಿ ಆಯೋಗ ಥಿಂಕ್ ಟ್ಯಾಂಕ್ ಗ್ರಿಟ್ ಅನ್ನು ಶುರು ಮಾಡ್ತು. ಆ್ಯಕ್ಚುಲಿ ಏನಿದು ಗ್ರಿಟ್ ಅಂತ ಕೇಳಿದ್ರೆ ಹೆಸರಲ್ಲೇ ಇದೆ, ಗ್ರಿಟ್ ಅಂದರೆ Gujarat State Institute of Transformation. Gujarat State Institution of Transformation. ಇದು ಗ್ರಿಟ್ ಅಂದರೆ, ಇದು ಗೊತ್ತಿರಲಿ ನಿಮಗೆ. ಸೊ ಗುಜರಾತ್ನ CM, ಪ್ರಸ್ತುತ CM ಯಾರು ಕೇಳಿದ್ರೆ ಭೂಪೇಂದ್ರ ಪಟೇಲ್. ನಿಕೋಲಸ್ ಮದೋರು ಇವರು ಕೆಳಗಿನ ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Venezuela. Option D is the right answer, Venezuela. So ಈ ವೆನೆಜುವೆಲಾದ ಬಗ್ಗೆ ಹೇಳೋದಾದ್ರೆ ಇದರ ರಾಜಧಾನಿ ಕಾರಕಾಸ್. ರಾಜಧಾನಿ ಕಾರಕಾಸ್. ಕಾರಕಾಸ್ ಇದರ ರಾಜಧಾನಿ. ಇದರ ಕರೆನ್ಸಿ ಯಾವುದು ಕೇಳಿದ್ರೆ ವೆನೆಜುವೆಲಿಯನ್ ಬೋಲಿವರ್ ಅಂತೇಳಿ. ವೆನೆಜುವೆಲಿಯನ್ ಬೋಲಿವರ್ ಇದರ ಕರೆನ್ಸಿ.
ಅಯೋಧ್ಯೆ ರಾಮಲಲ್ಲ, ರಾಮಲಲ್ಲ ಇದು ರಾಮಲಲ್ಲ ಚಿತ್ರವನ್ನು ಅಂಚೆ ಸ್ಟಾಂಪ್ನಲ್ಲಿ ಮುದ್ರಿಸಿದ ಮೊದಲ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಲಾವೋಸ್. ಲಾವೋಸ್. ಹಮ್ಜಾಜ್ ಹಜ್ ಇವರು ಇತ್ತೀಚೆಗೆ ಯಾವ ದೇಶದ ನೂತನ ಉಪರಾಷ್ಟ್ರಪತಿಗಳಾಗಿ, ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಇಂಡೋನೇಷ್ಯಾ. ಆಕ್ಚುಲಿ ಏನು ಕೇಳಿದ್ರೆ ಆಯ್ಕೆ ಆದ್ರಲ್ಲ, ಇದು ಇತ್ತೀಚೆಗೆ ಡೆತ್ ಆದವರು ಇವರು. ಆಯ್ಕೆ ಆಗಿದ್ರು ಬಟ್ ನಿಧನರಾದರು. ಸುಹೇಲ್ ಎಜಾಜ್ ಖಾನ್ ಇವರು ಯಾವ ದೇಶಕ್ಕೆ ಭಾರತದ ನೂತನ ರಾಯಭಾರಿಗಳಾಗಿ ಆಯ್ಕೆಯಾದರು? ನೋಡಿ, ಪ್ರಪಂಚದ ಆಲ್ಮೋಸ್ಟ್ ಎಲ್ಲ ದೇಶಗಳಲ್ಲಿ ಭಾರತದ ರಾಯಭಾರ ಕಚೇರಿಗಳಿದಾವೆ. ರಾಯಭಾರ ಕಚೇರಿಗಳು, ಅಂಬಾಸಿಡರ್ ಆಫೀಸ್ ಅಂತೀವಿ. ಇವ್ರ ಕೆಲಸ ಏನಂದ್ರೆ ಭಾರತದಿಂದ ಆ ದೇಶಕ್ಕೆ ಪ್ರವಾಸ ಹೋಗುವಂತಹ, ಭಾರತದಿಂದ ಆ ದೇಶಕ್ಕೆ ಉದ್ಯೋಗಕ್ಕೆ ಹೋಗುವಂತಹ ಜನರಿಗೆ, ಭಾರತೀಯರಿಗೆ ವೀಸಾ, ಪಾಸ್ಪೋರ್ಟ್ ರಿಲೇಟೆಡ್ ಆಗಿ ಅವರಿಗೆ ಹೆಲ್ಪ್ ಮಾಡುವಂತಹ, ಅವರಿಗೆ ಸರ್ಕಾರದ ಜೊತೆಗೆ ಕೈ ಜೋಡಿಸ್ಕೊಂಡು ಆ ದೇಶದ ಸರ್ಕಾರ ಜೊತೆಗೆ ಕಾಂಟ್ಯಾಕ್ಟ್ ಇದ್ದು ಭಾರತೀಯರಿಗೆ ಅನುಕೂಲ ಮಾಡಿಕೊಡುವಂಥ ಉದ್ದೇಶವನ್ನು ಹೊಂದಿರುತ್ತೆ ಈ ರಾಯಭಾರ ಕಚೇರಿಗಳು. ಸೊ ಸುಹೇಲ್ ಎಜಾಜ್ ಖಾನ್ ಇವರು ಭಾರತಕ್ಕೆ ಯಾವ ದೇಶದ ನೂತನ ರಾಯಭಾರಿಗಳಾದರು ಅಂತ ಕೇಳಿದ್ರೆ ಯಮನ್ ದೇಶಕ್ಕೆ. Option D is the right answer. ಸಕ್ಕರೆ ಕಾಯಿಲೆಯ ಸಂಶೋಧನೆಗಾಗಿ ಇತ್ತೀಚೆಗೆ ಯಾರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಸಿಕ್ತು? ಸರಿಯಾದ ಉತ್ತರ ಜಿತೇಂದ್ರ ಸಿಂಹ. ಜಿತೇಂದ್ರ ಸಿಂಹ ಆ್ಯಕ್ಚುಲಿ ಇವರು ಕೇಂದ್ರ ಮಂತ್ರಿ, ಇವರಿಗೆ ಈ ಅವಾರ್ಡ್ ಆಯಿತು. ಬ್ರೇಕಿಂಗ್ ರಾಕ್ಸ್ ಅಂಡ್ ಬ್ಯಾರಿಯರ್ಸ್ ಎನ್ನುವಂತಹ ಪ್ರಸಿದ್ಧ ಪುಸ್ತಕ, ಇತ್ತೀಚೆಗೆ ತುಂಬ ಸುದ್ದಿಯಲ್ಲಿದ್ದ ಪುಸ್ತಕ ಇದು. ಇದರ ಲೇಖಕರು ಯಾರು? ಸರಿಯಾದ ಉತ್ತರ Sudeep Sengupta. Option A is the right answer. ಯಾವ ದೇಶವು 2025ನೇ ಸಾಲಿನ T20 ಪುರುಷರ ಏಷ್ಯಾ ಕಪ್ ಅನ್ನು ಆಯೋಜನೆ ಮಾಡುತ್ತೆ? ಸರಿಯಾದ ಉತ್ತರ Bharat. Option B is the right answer. Masoud Pezeshkian ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಮಸೂದ್ ಫೆಜಸ್ಕಿಯಾನ್. ಸರಿಯಾದ ಉತ್ತರ Iran. Option A is the right answer. Iran ಬಗ್ಗೆ ಹೇಳೋದಾದ್ರೆ ಇರಾನ್ನ ರಾಜಧಾನಿ ತೆಹರಾನ್. ರಾಜಧಾನಿ ತೆಹರಾನ್. ಹಾಗೇನೆ ಕರೆನ್ಸಿ ರಿಯಾದ್, ರಿಯಾಲ್, ರಿಯಾಲ್ ಇದರ ಕರೆನ್ಸಿ. ಯಾವ ರಾಜ್ಯವು ಗೋಯಂ ವಿನಮೂಲ್ಯ ವಿಸಾ ಯುವಜಾನ್ ಎನ್ನುವಂಥ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಆಪ್ಷನ್ ಡಿ ಗೋವಾ ರಾಜ್ಯ. ಏನಿದು ಯೋಜನೆ, ವಿಚಿತ್ರವಾಗಿದೆಯಲ್ಲ ಹೆಸರು ಕೇಳಿದ್ರೆ, ವೆರಿ ಸಿಂಪಲ್. ಈ ಯೋಜನೆ ಸೋಲಾರ್ ರೂಫ್ ಟಾಪ್ ಅನ್ನು ಹೆಚ್ಚಿಸುವಂಥ ಯೋಜನೆ ಆಗಿದೆ. Solar roof top, solar roof top ಏನು ಕೇಳಿದ್ರೆ ಪ್ರತಿ ಮನೆಗಳ ಮೇಲೆ ಪ್ರತಿ ಮನೆಗಳ ಮೇಲೆ ಸೋಲಾರನ್ನು ಅಳವಡಿಕೆ ಮಾಡೋದು ಮತ್ತು ಆ ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಒಂದು ವಿಶಿಷ್ಟವಾದ ಯೋಜನೆ ಇದು. ಗೋವಾ ಸರ್ಕಾರದ್ದು ಗೋಯಂ ವಿನಮೂಲ್ಯ ವಿಸಾ ಯವಜಾನ್ ಎನ್ನುವಂಥ ಯೋಜನೆ. ಇತ್ತೀಚೆಗೆ ಯಾವ ಬ್ಯಾಂಕ್ ಸೇವಾ ಚಾಟ್ ಬಾಟ್ ಎನ್ನುವಂಥ ಸೇವೆಯನ್ನು ಲಾಂಚ್ ಮಾಡ್ತು? ಸೇವಾ ಚಾಟ್ ಬಾಟ್ ಎನ್ನುವಂಥ ಸೇವೆ ಇದು. ಇದನ್ನು ಲಾಂಚ್ ಮಾಡಿದಂಥ ಬ್ಯಾಂಕ್ ಯಾವುದು ಕೇಳಿದ್ರೆ SEBI, Security and Exchange Board of India, Security and Exchange Board of India. So SEBI ಇದೆಯಲ್ಲ, ಸೆಬಿ ಬಗ್ಗೆ ಹೇಳೋದಾದರೆ ಇದು 1988ರಲ್ಲಿ ಶುರುವಾಯಿತು. 1988 ಏಪ್ರಿಲ್ 12 ಅಲ್ಲಿ ಶುರುವಾಗಿದ್ದು. ಸೊ ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. 2027ನೇ ಸಾಲಿನ ಏಷ್ಯಾ ಕಪ್ಪನ್ನು ಯಾವ ದೇಶ ಆಯೋಜನೆ ಮಾಡುತ್ತೆ? ಸರಿಯಾದ ಉತ್ತರ Bangladesh. Option B is the right answer. Director General of Medical Services ಆಗಿ ಆಯ್ಕೆಯಾದ ಭಾರತದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಸಾಧನಾ ಸಕ್ಸೇನಾ ನಾಯರ್. ಇಂಪಾರ್ಟೆಂಟ್ ಕ್ವಶನ್ ಆಗುತ್ತಿದ್ದು. ಫಸ್ಟ್ ಇಂಡಿಯನ್ ವುಮೆನ್ ಅವರು Director General of Medical Services ಆಗಿ ಆಯ್ಕೆಯಾದವರು. ರುವಾಂಡಾ ದೇಶಕ್ಕೆ ಭಾರತದ ನೂತನ ಹೈಕಮಿಷನರ್ ಆಗಿ ಆಯ್ಕೆಯಾದವರು ಯಾರು? ರುವಾಂಡಾ ದೇಶದ ನೂತನ ಹೈಕಮಿಷನರ್, ಭಾರತದ ಅಲ್ಲ. ಸರಿಯಾದ ಉತ್ತರ ಮೃದು ಪವನದಾಸ್. ಸಂಜಯ್ ಶುಕ್ಲಾ ಇವರು ಕೆಳಗಿನ ಯಾವ ಬ್ಯಾಂಕಿನ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ MD ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ NHB. NHB ಅಂದರೆ ಏನು ಆ್ಯಕ್ಚುಲಿ ಕೇಳಿದ್ರೆ National Housing Bank. National Housing Bank. So ಈ NHB ಇದೆಯಲ್ಲ, NHBಯ ನೂತನ ಅಧ್ಯಕ್ಷರಾಗಿ, ನೂತನ ಡೈರೆಕ್ಟರ್ ಆಗಿ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಸಂಜಯ್ ಶುಕ್ಲಾ ಆಯ್ಕೆ ಆಗ್ತಾರೆ. ಇದು NSB ಇದೆಯಲ್ಲ, 1988 ಜುಲೈ 9ರಂದು ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರೋದು ಜುಲೈನಲ್ಲಿ, ನವದೆಹಲಿಯಲ್ಲಿ. ಕೆಳಗಿನ ಯಾರು CBDTಯ ನೂತನ ಸದಸ್ಯರಾಗಿ ಆಯ್ಕೆಯಾದರು? CBDT ಅಂದರೆ Central Board of Direct Taxes, Central Board of Direct Taxes. So ಇದರ ಆಯ್ಕೆಯಾದವರು ಇಬ್ಬರು ಕೂಡ ಹೌದು, ಎ ಮತ್ತು ಬಿ, ರಮೇಶ ನಾರಾಯಣ ಪ್ರಭಾತ್ ಮತ್ತು ಪ್ರಬೋಧ್ ಸೇತ್. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಸೊ 30ನೇ ಪ್ರಶ್ನೆ ಇರ್ತಿದೆ, 2024ರ Formula 1 Belgian Grand Prix ಇದರ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: Sebastian Vettel, Lewis Hamilton, Oscar Piastri, Max Verstappen. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಉಳಿದಿರುವ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋಗಳನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.